ರಮ್ಯಾ ಆಫೀಸ್ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾಳೆ. ಬಂದವಳು ತನ್ನ ವಾರ್ಗಿತಿ ಚೈತ್ರ ಹತ್ರ ಹೇಳ್ತಾಳೆ, ಚೈತ್ರ, ಒಂದ್ ಗ್ಲಾಸ್ ನೀರ್ ತಂದು ಕೊಡ್ತೀಯಾ? ಇವತ್ತಂತೂ ಬಹಳ ಸುಸ್ತಾಗ್ಬಿಟ್ಟಿದ್ದೀನಿ ಕಣೆ. ನಮ್ ಸರ್ ಒಬ್ರು ನಮ್ಮ ಹತ್ರ ಒಂದು ಕೆಲಸ ಮಾಡಿಸ್ಕೋತಾರೆ, ಅಷ್ಟಿಷ್ಟಲ್ಲ ಅಷ್ಟು ಕೆಲಸ ಮಾಡಿಸ್ತಾರೆ. ಅದ್ರ ಮೇಲೆ ಅವ್ರು ಮಾಡೋ ಗಾಸಿಪ್ ಬೇರೆ ಕೇಳ್ಬೇಕು ನಾವು. ನನ್ಗಂತೂ ತಲೆನೋವು ಸ್ಟಾರ್ಟ್ ಆಗಿ ಹೋಗುತ್ತೆ, ಕೇಳಕ್ಕಾಗಲ್ಲ, ಆ ನಮ್ನಿ ತಲೆ ತಿಂತಾರೆ. ಓಹೋ, ಅಂದ್ರೆ ನೀವು ಅಲ್ಲಿಗೆ ಹೋಗೋದು ಗಾಸಿಪ್ ಮಾಡಕ್ಕ? ಇಲ್ಲಿಂದ ಹೋಗ್ಬೇಕಿದ್ರೆ ದೊಡ್ಡದಾಗಿ ನಾನು ಆಫೀಸಿಗೆ ಹೋಗ್ತೀನಿ ಆಫೀಸಿಗೆ ಹೋಗ್ತೀನಿ ಅಂತ ಹೇಳ್ಕೊಂಡು ಹೋಗ್ತೀರಾ? ಅಲ್ಲಿ ಹೋಗಿ ಮಾಡೋದು ಗಾಸಿಪ್ಪ ನೀವುಗಳು? ನಾನೇನ್ ಗಾಸಿಪ್ ಮಾಡಲ್ಲ, ಗಾಸಿಪ್ ಮಾಡೋದು ಹೊಸ್ದಾಗಿ ಬಂದಿರೋ ನಮ್ಮ ಸರ್. ಏನ್ ಮಾಡೋದು, ಅವ್ರು ಮಾತಾಡುವಾಗ ಎದ್ದು ಹೋಗಕ್ಕಂತೂ ಆಗಲ್ವೇ, ಕೂತ್ಕೊಂಡು ಕೇಳಿಸ್ಕೋಬೇಕು. ಕರ್ಮ, ನಿನಗಿದೆಲ್ಲ ಎಲ್ಲ ಅರ್ಥ ಆಗ್ಬೇಕು ಬಿಡು. ಆಫೀಸ್ ಅಂದಮೇಲೆ ಇಂಥವರೆಲ್ಲ ಇದ್ದೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಅತಿಯಾದ ಕೆಲಸನೋ, ಗಾಸಿಪ್ ಮಾಡೋರು, ಅತಿ ಟೆನ್ಷನ್ನು ಏನೇ ಇರಲಿ, ಒಟ್ಟು ಒಂದು ಕೆಲಸ ಮಾಡ್ತಾ ಇದ್ದೀವಿ, ಅದರಲ್ಲೂ ಗೌರ್ಮೆಂಟ್ ಕೆಲಸ ಅಂತಂದ್ರೆ ಅದಕ್ಕಿರೋ ಬೆಲೆನೇ ಬೇರೆ. ಅಷ್ಟು ಬೆಲೆನ ನಾನು ಪಡ್ಕೊಂಡಿದ್ದೀನಿ. ನಿನಗಿದೆಲ್ಲ ಎಲ್ಲ ಅರ್ಥ ಆಗ್ಬೇಕು. ನಿನಗೆ ಬರೀ ಮನೇಲಿ ಇಟ್ಕೊಂಡು ಮನೆ ಕೆಲಸ ಮಾಡೋದಷ್ಟೇ ಗೊತ್ತು, ಅದ್ ಬಿಟ್ರೆ ಬೇರೆ ಇನ್ನೇನು ಗೊತ್ತಿಲ್ಲ. ಏನು ಏನು ಏನಂದ್ರೆ ನೀವು ನನಗೆ ಹೊರಗಡೆ ಹೋಗಿ ಕೆಲಸ ಮಾಡೋದ್ರ ಬಗ್ಗೆ ಏನೂ ಗೊತ್ತಿಲ್ವಾ? ಹಾಗೆಲ್ಲ ಏನೂ ಇಲ್ಲ, ಬೇಕಿದ್ರೆ ನಾನು ಈಗ ಹೊರಗಡೆ ಹೋಗಿ ಕೆಲಸ ಮಾಡಿ ದುಡಿಬಲ್ಲೆ, ಆದ್ರೆ ನಾನೇ ಹೋಗ್ತಾ ಇಲ್ಲ ಅಷ್ಟೇ. ಅಷ್ಟಕ್ಕೂ ನೀವು ಮಾಡೋ ಕೆಲಸದಲ್ಲಿ ಅಂಥದ್ದೇನಿದೆ? ನಾನಂತೂ ಮನೇಲಿತ್ಕೊಂಡು ಮನೆ ಕೆಲಸ ಮಾಡೋದ್ರಲ್ಲೇ ಖುಷಿಯಾಗಿದ್ದೀನಪ್ಪ. ಖುಷಿಯಾಗಿರ್ಲೇಬೇಕು, ಇಲ್ಲದೆ ಇನ್ನೇನ್ ಮಾಡ್ತೀಯ ಹೇಳು? ಯಾಕಂದ್ರೆ ಮನೆ ಕೆಲಸದಲ್ಲಿ ಅಂಥ ತಲೆ ಹೋಗೋಂಥದ್ದೇನಿದೆ? ಒಂದೆರಡು ಪಾತ್ರೆ ತೊಳೆದ್ರಾಯ್ತು, ಒಂಚೂರು ಕಸ ಗುಡಿಸಿ ನೆಲ ಒರೆಸಿದ್ರೆ ಹಾಗೆ ಹೋಯ್ತಪ್ಪ. ಇನ್ನು ಅಡಿಗೆ ವಿಷಯಕ್ಕೆ ಬಂದ್ರೆ 3 ಹೊತ್ತಿಗಾಗೋಷ್ಟು ಒಂದ್ ಹೊತ್ತಿಗೆ ಬೇಯಿಸಿಟ್ರೆ ಹಾಗೆ ಹೋಯ್ತಲ್ಲ. ಮಿಕ್ಕಿದ ಟೈಮೆಲ್ಲ ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ನಿದ್ದೆ ಮಾಡ್ಕೊಂಡು ಕಳಿಯೋ ನಿಮಗೇನ್ ಗೊತ್ತು ಇಂಡಿಪೆಂಡೆಂಟ್ ಆಗಿರೋದ್ರ ಬೆಲೆ? ಇಷ್ಟೇ ತಾನೆ? ಹಾಗಾದ್ರೆ ನಾನು ಯಾಕೆ ನಿಮಗೆ ನೀರು ತಂದು ಕೊಡ್ಲಿ? ಬೇಕಿದ್ರೆ ಹೋಗಿ ತಗೊಳ್ಳಿ. ತುರ್ತಾಗಿ ಬಂದ್ಬಿಟ್ರು ನಂದು ಗೌರ್ಮೆಂಟ್ ಕೆಲಸ, ನಾನು ಇಂಡಿಪೆಂಡೆಂಟು ಅಂತ. ಹೀಗೆ ರಮ್ಯಾ ಮಾತಿಂದ ಚೈತ್ರ ಕೋಪ ಮಾಡ್ಕೊಂಡು ಅವಳಿಗೆ ಒಂದ್ ಲೋಟ ನೀರ್ ತಂದು ಕೊಡದೆ ಅಲ್ಲಿಂದ ಹೋಗ್ತಾಳೆ. ರಮ್ಯಾನು ಏನು ಕಡಿಮೆ ಇರಲ್ಲ, ಚೈತ್ರನ ಆಡ್ಕೊಳ್ಳೋಕೆ ಸಿಗೋ ಒಂದು ಸಣ್ಣ ಅವಕಾಶ ಕೂಡ ಬಿಡ್ತಾ ಇರಲ್ಲ, ಆ ಥರ ಅವಳಿಗೆ ಆಡ್ಕೋತಾ ಇರ್ತಾಳೆ. ಹೀಗೆ ಕೆಲವು ದಿನಗಳು ಕಳೆಯತ್ತೆ. ಒಂದಿನ ರಮ್ಯಾ ಆಫೀಸಿಂದ ಮನೆಗೆ ಬರುವಾಗ ತುಂಬಾ ಗಿಫ್ಟ್ಗಳನ್ನ ತಗೊಂಡ್ ಬಂದಿರ್ತಾಳೆ. ಅಕ್ಕ, ಇದೇನಿದು ಇಷ್ಟೊಂದು ಗಿಫ್ಟ್ಗಳನ್ನ ತಂದಿದ್ದೀರಾ? ಎಲ್ಲಾದ್ರೂ ಹೋಗಿದ್ರಾ? ಇದನ್ನೆಲ್ಲ ನಾನು ಯಾಕೆ ತಂದಿದ್ದೀನಿ ಅಂದ್ರೆ ನನ್ಗೆ ಪ್ರಮೋಷನ್ ಆಗಿದೆ. ಏನ್ ಹೇಳು? ಪ್ರಮೋಷನ್. ಪ್ರಮೋಷನ್ ಅಂದ್ರೆ ಏನಂತನಾದ್ರೂ ಗೊತ್ತಾ ನಿನ್ಗೆ? <laughs> ಹೋಗ್ಲಿ ಬಿಡು, ನಾನೇ ಹೇಳ್ತೀನಿ. ಅಂದ್ರೆ ಆಫೀಸಲ್ಲಿ ಇನ್ಮೇಲೆ ನನ್ನ ಪೊಸಿಷನ್ನು ಈಗಿರೋದ್ರಿಗಿಂತ ಹೈಯರ್ ಪೊಸಿಷನ್ ಆಗಿರುತ್ತೆ. ಅಷ್ಟೇ ಅಲ್ಲ, ಸಂಬಳ ಕೂಡ ಜಾಸ್ತಿ ಸಿಗುತ್ತೆ. ಅದಕ್ಕೆ ಈ ಗಿಫ್ಟ್ಗಳೆಲ್ಲ ನನಗೆ ಸಿಕ್ಕಿರೋದು. ನಿನಗಿದೆಲ್ಲ ಅರ್ಥ ಆಗಲ್ಲ ಬಿಡು, ಇಂಥದ್ದನ್ನೆಲ್ಲ ನೀನು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಅಲ್ಲ ನಿನಗೆ ಗೊತ್ತಾಗೋದು. ನೋಡಿ, ಪದೇ ಪದೇ ನೀವು ನನಗೆ ಟಾಂಟ್ ಕೊಟ್ಟು ಮಾತಾಡಕ್ ಬರಬೇಡಿ. ಈಗ ನಿಮ್ಗೆ ಗಿಫ್ಟ್ ಸಿಕ್ಕಿದೆ ತಾನೆ, ಸರಿ, ಅದನ್ನ ತಗೊಂಡು ನಾನೇನ್ ಮಾಡ್ಲಿ? ನನಗಿದ್ರಿಂದೆಲ್ಲ ಏನೂ ಆಗ್ಬೇಕಾಗಿಲ್ಲ. ನಾನಂತೂ ನನ್ನ ಪಾಡಿಗೆ ಮನೆ ಕೆಲಸ ಮಾಡ್ಕೊಂಡು ಆರಾಮಾಗಿದ್ದೀನಪ್ಪ. ನನಗೂ ಗಿಫ್ಟ್ ಸಿಗುತ್ತೆ, ನನ್ನ ಗಂಡ ನನಗೆ ಅವಾಗವಾಗ ಗಿಫ್ಟ್ ತಂದು ಕೊಡ್ತಾರೆ. ನನಗೆ ನನ್ನ ಗಂಡ, ನನ್ನ ಕುಟುಂಬ ಮುಖ್ಯ. ಅದ್ರ ಮುಂದೆ ಇಂಥ 100 ಜಾಬ್ನ ಬಿಟ್ಟು ಹಾಕ್ತೀನಿ.
ಜಾಬ್ ಬಿಟ್ಟು ಹಾಕ್ತೀನಿ ಅನ್ನಕ್ಕೆ ನೂರಲ್ಲ, ನಿನ್ ಹತ್ರ ಒಂದು ಜಾಬ್ ಆದ್ರೂ ಇದ್ರೆ ತಾನೇ. ಗಂಡನ್ ದುಡ್ಮೇಲೆ ತಿನ್ಕೊಂಡು ಬಿದ್ದಿರೋ ನಿನಗೆ ಇಷ್ಟೊಂದು ಸೊಕ್ಕು. ಗಂಡನ್ ದುಡ್ಮೆ ತಿನ್ಕೊಂಡು ಬಿದ್ದಿದ್ಯಾ, ನಾಚಿಕೆ ಆಗಲ್ವಾ ನಿನ್ಗೆ? ಮತ್ತೆ ದೊಡ್ಡದಾಗಿ ಹೇಳ್ತಾಳೆ ನಿನಗೂ ಗಿಫ್ಟ್ ಸಿಗುತ್ತೆ ಅಂತ. ಮನೇಲಿ ಬಿದ್ದಿರೋ ನಿನ್ಗೆ ಗಿಫ್ಟ್ ಬೇರೆ. ನೋಡಿ, ಮನೇಲಿ ಬಿದ್ದಿರೋಳು ಮನೇಲಿ ಬಿದ್ದಿರೋಳು ಅಂತ ಒಂಥರ ಮಾತಾಡಕ್ ಬರ್ಬೇಡಿ. ನಾನ್ ಮನಸ್ ಮಾಡಿದ್ರೆ ಇಂಥ 10 ಕೆಲಸ ಮಾಡ್ಬಲ್ಲೆ, ಆದ್ರೆ ನನಗೆ ಮಾಡಕ್ ಇಷ್ಟ ಇಲ್ಲ. ನಿಮ್ ತರ ಆಫೀಸಿಗೆ ಹೋಗಿ ಯಾರ್ದೋ ಗುಲಾಮ್ಗಿರಿ ಮಾಡಕ್ಕೆ ನಾನ್ ತಯಾರಿಲ್ಲ, ನನಗದು ಇಷ್ಟನೂ ಇಲ್ಲ. ನಾನು ನನ್ನ ಮನೇಲಿ ನನ್ನ ಮನೆ ಕೆಲಸ ಮಾಡ್ಕೊಂಡು ಖುಷಿಯಾಗಿದ್ದೀನಿ. ನನಗೆ ಹೇಳ್ತೀರಲ್ಲ, ನಾನು ಬೇಕಿದ್ರೆ ಹೊರಗಡೆ ಹೋಗಿ ಕೆಲಸ ಮಾಡ್ಬಲ್ಲೆ, ಆದ್ರೆ ನಿಮಗೆ ಮನೆ ಕೆಲಸ ಮಾಡಕ್ಕಾಗತ್ತಾ? ಒಂದಾದ್ರೂ ಕೆಲಸ ಬರತ್ತಾ ನಿಮ್ಗೆ? ಏನ್ ದೊಡ್ಡ ಆಫೀಸರ್ ನೋಡಿ ನೀವು. ಆಫೀಸರೇ ಕಣೆ, ನಾನು ಆಫೀಸರೇ. ಏನ್ ಹೇಳ್ತಿದ್ದೆ ನೀನು? ನನಗೆ ಮನೆ ಕೆಲಸ ಮಾಡಕ್ಕಾಗಲ್ವಾ? ನೀನು ಇತ್ತೀಚೆಗಷ್ಟೇ ಈ ಮನೆಗೆ ಬಂದವಳು. ನೀನ್ ಬರಕ್ಕೂ ಮೊದಲು ಮನೆ ಕೆಲಸ, ಆಫೀಸ್ ಕೆಲಸ ಎರಡನ್ನೂ ನಾನೇ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು ಗೊತ್ತಾ ನಿನ್ಗೆ? ನಾನು ಅಷ್ಟೇ ಮದ್ವೆಗಿಂತ ಮೊದಲು ಹೊರಗಡೆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಅದು ಗೊತ್ತಾ ನಿಮ್ಗೆ? <laughs> ನಾನೇನು ಹೊರಗಡೆ ಹೋಗಿ ಕೆಲಸ ಮಾಡೇ ಇಲ್ಲ ಅಂತ ಏನೂ ಇಲ್ಲ, ಮಾಡಿದ್ದೀನಿ. ನನಗೂ ಗೊತ್ತು ಹೊರಗಡೆ ಹೋಗಿ ಕೆಲಸ ಮಾಡೋದು ಹೇಗಿರತ್ತೆ ಏನಿರತ್ತೆ ಅಂತ ನನಗೂ ಎಲ್ಲ ಗೊತ್ತು. ದೊಡ್ಡದಾಗಿ ಬಂದ್ಬಿಟ್ರು ನನಗೆ ಏನು ಗೊತ್ತಿಲ್ಲ ಅಂತ ಹೇಳಕ್ಕೆ. ಓ ಹಾಗೋ, ಹಾಗಾದ್ರೆ ಈಗಲೂ ಹೊರಗಡೆ ಹೋಗಿ ಕೆಲಸ ಮಾಡಿ ಪ್ರೂವ್ ಮಾಡು ನೋಡೋಣ, ನೀನು ಹೊರಗಡೆ ಹೋಗಿ ದುಡಿಬಹುದು ಅಂತ. ಅವಾಗ ನಾನು ಒಪ್ಕೋತೀನಿ, ನೀನ್ ಬರೀ ಬಾಯಲ್ಲಷ್ಟೇ ಹೇಳೋದಲ್ಲ, ಮಾಡಿನೂ ತೋರಿಸ್ತೀಯಾ ಅಂತ. ನಾನ್ ಬೇಕಿದ್ರೆ ಹೊರಗಡೆ ಹೋಗಿ ಕೆಲಸ ಮಾಡ್ಬಲ್ಲೆ, ಆದ್ರೆ ನಿಮ್ ಕತೆ ಹೇಳಿ, ನಿಮ್ಮಿಂದ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಹೋಗಕ್ಕಾಗತ್ತಾ? ಹೀಗೆ ಇಬ್ರು ಮಧ್ಯೆ ವಾದ ವಿವಾದ ಹೆಚ್ಚಾಗ್ತಾನೆ ಹೋಗುತ್ತೆ. ಇವರ ಗಲಾಟೆನ ಕೇಳಿ ಇಬ್ಬರ ಗಂಡಂದಿರು ಬರ್ತಾರೆ.
ಏನಾಯ್ತು? ಇಬ್ರು ಒಳ್ಳೆ ಚಿಕ್ಕ ಮಕ್ಳ ಥರ ಯಾಕೆ ಕಿತ್ತಾಡ್ತಾ ಇದ್ದೀರಾ? ನಿಮ್ಮಿಬ್ರು ಧ್ವನಿ ಮನೆಯಿಂದ ಹೊರಗಡೆವರೆಗೂ ಕೇಳಿಸ್ತಾ ಇದೆ.
ರೀ, ನಿಮ್ಮತ್ತಿಗೆ ನನಗೆ ಹೇಳ್ತಾರೆ, ಅವ್ರ ಪ್ರಕಾರ ನನಗೆ ಮನೇಲಿ ಏನು ಕೆಲಸನೇ ಇರಲ್ಲಂತೆ, ನಾನು ಆರಾಮಾಗಿ ಟೈಮ್ ಪಾಸ್ ಮಾಡ್ತೀನಂತೆ, ಮನೇಲಿ ಯಾವಾಗ್ಲೂ ರೆಸ್ಟ್ ಮಾಡ್ತಾ ಇರ್ತೀನಂತೆ. ನನಗೆ ಹೇಳಕ್ಕೂ ಮೊದಲು ತಮ್ಮನ್ ತಾವು ನೋಡ್ಕೋಬೇಕು. ತಮ್ಮಿಗೆ ಮನೆ ಕೆಲಸ ಮಾಡಕ್ ಇಷ್ಟ ಇಲ್ಲದೆ ಮನೆ ಕೆಲಸದಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಹೊರಗಡೆ ಕೆಲ್ಸಕ್ಕೆ ಹೋಗ್ತಾರೆ. ನನಗೆ ಹೇಳಕ್ ಬರ್ತಾರೆ ನಾನು ಆರಾಮಾಗಿರ್ತೀನಂತೆ. ಹೊರಗಡೆ ಹೋಗಿ ನಾನೇನು ಸುಮ್ಮನೆ ಇರ್ತೀನ? ಅಲ್ಲೇ ನನಗೆ ಸುಮ್ಮನೆ ಕೂರಿಸ್ತಾರ? ಇಡೀ ದಿನ ಕೆಲಸ ಮಾಡಲ್ವಾ? ನಿನ್ ತರ ನನಗೆ ಮನೇಲೆ ಕೂತ್ಕೊಂಡು ಮನೆಯವ್ರ ಚಾಕ್ರಿ ಮಾಡಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನಾನು ಹೊರಗಡೆ ಹೋಗ್ತೀನಿ. ಹೌದು, ಇಬ್ರು ಯಾರ ಮಾತು ಕೇಳಿಸ್ಕೊಳ್ಳೋ ಪರಿಸ್ಥಿತಿಲಿರಲ್ಲ. ಇಬ್ರು ಮಧ್ಯೆ ವಾದ ವಿವಾದ ಜಾಸ್ತಿ ಆಗ್ತಾನೆ ಇರುತ್ತೆ.
ಅಣ್ಣ, ಇವರಿಬ್ರು ಈಗ ಯಾರ ಮಾತು ಕೇಳಿಸ್ಕೊಳ್ಳೋ ಪರಿಸ್ಥಿತಿಲಿಲ್ಲ. ಏನಾದರೂ ಮಾಡ್ಕೊಳ್ಳಿ, ನಡಿ ಮೊದಲು ಇಲ್ಲಿಂದ ಹೋಗೋಣ.
ಇದಾದ್ಮೇಲಿಂದ ಇಬ್ರು ಮನೆ ಕೆಲಸಕ್ಕೆ ಕೈ ಹಾಕೋದೇ ಇಲ್ಲ. ಇದರಿಂದಾಗಿ ಇಡೀ ಮನೇಲಿ ವಸ್ತುಗಳೆಲ್ಲ ಅಲ್ಲಿ ಇಲ್ಲಿ ಹರಡ್ಕೊಂಡಿರುತ್ತೆ, ಸ್ವಲ್ಪನೂ ನೀಟಾಗಿರಲ್ಲ. ಕಿಚನ್ನಲ್ಲಿ ಅಡುಗೆ ಕೂಡ ಮಾಡಿರಲ್ಲ, ಎಲ್ಲ ಖಾಲಿ ಖಾಲಿಯಾಗಿರತ್ತೆ. ಇದನ್ನೆಲ್ಲ ನೋಡಿ ಅತ್ತೆ ಸುಜಾತ ಸೊಸೇಂದ್ರನ ಕರೆದು ಹೇಳ್ತಾಳೆ, ಚೈತ್ರ, ರಮ್ಯಾ, ಇದೇನ್ರಮ್ಮ ಇದು ಮನೆ ಪರಿಸ್ಥಿತಿ ಈ ಥರ ಆಗಿದೆ? ನಮ್ಮ ಮನೆ ನೋಡಿದ್ರೆ ಯಾರು ಈ ಮನೇಲಿ ಇಬ್ಬಿಬ್ರು ಸೊಸೇಂದ್ರ ಇದ್ದಾರೆ ಅಂತ ಹೇಳಲ್ಲ, ಆ ಥರ ಆಗಿದೆ ಮನೆ. ಏನಿದು, ನೀವಿಬ್ರು ಏನ್ ಮಾಡ್ಬೇಕು ಅಂತ ಇದ್ದೀರಾ? ಅಂದ್ರೆ ಏನತ್ತೆ ನೀವು ಹೇಳ್ತಾ ಇರೋದು? ನಾನು ಹೊರಗಡೆ ಹೋಗಿ ಬೆಳಗಿಂದ ಸಂಜೆವರೆಗೂ ಹೊರಗಡೆನೂ ಕೆಲಸ ಮಾಡ್ಬೇಕು, ಆಮೇಲೆ ಮನೆಗೆ ಬಂದು ಮನೇಲೂ ಕೆಲಸ ಮಾಡ್ಬೇಕಾ?
ಆದ್ರೆ ಈ ಮಹಾರಾಣಿ ಮನೇಲಿ ಆರಾಮಾಗಿ ಕೂತ್ಕೊಂಡಿರ್ಬೇಕು. ಇಲ್ಲ ಅತ್ತೆ, ನನ್ನಿಂದಾಗಲ್ಲ, ನಾನಂತೂ ಮನೆ ಕೆಲಸ ಮಾಡಲ್ಲ. ಹಾಗಾದ್ರೆ ನಾನು ಮಾಡಲ್ಲ. ಹೊರಗಡೆ ಹೋಗಿ ಕೆಲಸ ಮಾಡಿದ ತಕ್ಷಣ ಏನ್ ತನ್ನನ್ ತಾನು ಪ್ರಧಾನ ಮಂತ್ರಿ ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ. ಯಾವಾಗ ನೋಡು ತಾನು ಹೊರಗಡೆ ಹೋಗಿ ದುಡಿತೀನಿ ಅನ್ನೋದನ್ನ ಇಟ್ಕೊಂಡು ಮನೇಲಿರೋರ್ಗೆ ಆರ್ಡರ್ ಮಾಡಕ್ ಬರ್ತಾಳೆ. ಹ್ಞೂ, ಮತ್ತೆ ಆರ್ಡರ್ ಮಾಡ್ತೀನಿ, ಯಾಕಂದ್ರೆ ನಾನು ಹೊರಗಡೆ ಹೋಗಿ ದುಡ್ದು ಹಣ ಸಂಪಾದನೆ ಮಾಡ್ತಾ ಇದ್ದೀನಿ. ನಿಂತರ ಮನೇಲಿ ಕುತ್ಕೊಂಡು ಫ್ರೀಯಾಗಿ ತಿಂತಾ ಇಲ್ಲ. ದೊಡ್ಡದಾಗಿ ಬಂದ್ಬಿಟ್ಲು ನನ್ಗೆ ಹೇಳಕ್ಕೆ. ನೋಡಿ ಅತ್ತೆ, ನೋಡಿ ಹೇಗ್ ಮಾತಾಡ್ತಾರೆ ಅಂತ. ನಾನೇನು ಇವರಷ್ಟು ಮಾತಾಡ್ತಾ ಇದ್ದೀನ? ನಾನೇನು ಮಾತಾಡಲ್ಲ, ಸುಮ್ಮನೆ ಇರ್ತೀನಿ ಅಂತ ಆದ್ರೂ ಅಡ್ವಾಂಟೇಜ್ ತಗೋತಾರೆ ಇವರು. ನನಗೂ ಇವ್ರ ಮಾತು ಕೇಳಿ ಕೇಳಿ ಸಾಕಾಗಿ ಹೋಗಿದೆ.
ಅಮ್ಮ ನೋಡಿದ್ಯಾ, ಮನೇಲಿ ದಿನ ಇದೇ ರಗಳೆ ನೋಡಿ ನೋಡಿ ನಾವಂತೂ ಸಾಕಾಗಿ ಹೋಗಿದ್ದೀವಿ. ಇವರಿಬ್ರಿಗೂ ನಾವು ಏನೂ ಹೇಳಕ್ಕಾಗ್ತಿಲ್ಲ, ಏನ್ ಹೇಳಿದ್ರು ಅರ್ಥನೂ ಮಾಡ್ಕೊಳ್ಳಲ್ಲ. ದಿನ ಇವ್ರದ್ದು ಇದೇ ಡ್ರಾಮಾ ನೋಡೋದಾಗ ಹೋಗಿದೆ. ಹೌದಮ್ಮ, ದಿನ ಒಬ್ರನ್ನೊಬ್ರು ಕೀಳಾಗಿ ಕಾಣೋದೇ ಇವ್ರ ಕೆಲಸ ಆಗಿ ಹೋಗಿದೆ. ನಾನು ಮನೇಲಿ ಕೆಲಸ ಮಾಡ್ತೀನಿ ಅಂತ ಒಬ್ರಾದ್ರೆ, ನಾನು ಹೊರಗಡೆ ಹೋಗಿ ದುಡಿತೀನಿ ಅಂತ ಇನ್ನೊಬ್ರು. ಏನ್ ಹೇಳ್ಬೇಕು ಹೇಳಿ ಇವ್ರಿಗೆ?
ಆಯ್ತು, ಇಲ್ಲಿವರೆಗೆ ಆಗಿದ್ದೇನೋ ಆಯ್ತಲ್ಲ, ಈಗ ನಾನ್ ಮಾತಾಡ್ತೀನಿ ನೋಡ್ರೆ. ಇಬ್ರು ಬಾಯಲ್ಲಿ ಒಂದು ಮಾತು ಆಚೆ ಬರ್ಕೂಡ್ದು, ಸುಮ್ಮನೆ ನಿಂತ್ಕೋಬೇಕು. ಇದಕ್ಕೇನಾದ್ರೂ ಮನೆ ಅಂತಾರ? ಮನೆನ ರಣರಂಗ ಮಾಡಿಟ್ಟಿದ್ದೀರಾ, ಒಂದು ಶಾಂತಿ ನೆಮ್ಮದಿ ಅನ್ನೋದಿಲ್ಲ. ಈ ತರ ನಡ್ಕೊಳ್ತೀರಲ್ಲ, ನಿಮ್ಮಿಬ್ರಿಗೂ ನಾಚಿಕೆ ಗೀಚಿಕೆ ಆಗಲ್ವಾ? ಅತ್ತೆ, ನಾನೇನ್ ಮಾಡ್ದೆ? ನೀವು ನನಗೆ ಯಾಕೆ ಹೇಳ್ತಾ ಇದ್ದೀರಾ? ಅಮ್ಮ ತಾಯಿ, ನಾನು ನಿನ್ನೊಬ್ಳಿಗೆ ಹೇಳ್ತಾ ಇಲ್ಲ, ಇಬ್ರಿಗೂ ಸೇರ್ಸಿ ಹೇಳ್ತಾ ಇದ್ದೀನಿ. ಈಗ ನಿಮ್ಮಿಬ್ರ ಸಮಸ್ಯೆ ಏನು? ಚೈತ್ರನಿಗೆ ಹೊರಗಡೆ ಹೋಗಿ ಕೆಲಸ ಮಾಡೋದು ಸುಲಭ ಅನ್ಸುತ್ತೆ, ಅದೇ ರಮ್ಯನಿಗೆ ಮನೇಲಿ ಇದ್ಕೊಂಡು ಕೆಲಸ ಮಾಡೋದು ಸುಲಭ ಅನ್ಸುತ್ತೆ. ಸರಿ, ಹಾಗಾದ್ರೆ ನೀವಿಬ್ರು ಇನ್ಮೇಲೆ ನಿಮ್ಮಿಬ್ರಿಗೂ ಯಾವ್ಯಾವ ಕೆಲಸ ಸುಲಭ ಅಂತ ಅನಿಸ್ತಿದ್ಯಲ್ಲ ಅದನ್ನೇ ಮಾಡಿ. ಅಂದ್ರೆ ಏನತ್ತೆ? ಅಂದ್ರೆ ಇನ್ಮೇಲೆ ಮನೆ ಕೆಲಸ ಎಲ್ಲ ರಮ್ಯಾ ಮಾಡ್ಬೇಕು, ಚೈತ್ರ ಹೊರಗಡೆ ಆಫೀಸಿಗೆ ಕೆಲ್ಸಕ್ಕೆ ಹೋಗ್ಬೇಕು. ಇದು ನನ್ನ ಫೈನಲ್ ನಿರ್ಧಾರ. ಇದ್ರ ಮುಂದೆ ಯಾರು ಏನು ಮಾತಾಡಂಗಿಲ್ಲ. ಮತ್ತೆ ಹೇಳಿದ್ದೀನಿ, ಮಾತಾಡಿದ್ರೆ ಮಾತ್ರ ಚೆನ್ನಾಗಿರಲ್ಲ ಆಮೇಲೆ. ಅತ್ತೆ ಇಬ್ರು ಸೊಸೆಯಂದ್ರು ಕೆಲಸನ ಎಕ್ಸ್ಚೇಂಜ್ ಮಾಡ್ಬಿಡ್ತಾಳೆ. ಇದಾದ್ಮೇಲೆ ಮಾರನೇ ದಿನ ರಮ್ಯಾ ಮನೆ ಕೆಲಸ ಮಾಡ್ತಾಳೆ, ಚೈತ್ರ ಆಫೀಸಿಗೆ ಕೆಲ್ಸಕ್ಕೆ ಹೋಗ್ತಾಳೆ. ಇಬ್ರಿಗೂ ಒಂದೇ ಒಂದು ದಿನ ಕೂಡ ಬದಲಾಗಿರೋ ಈ ಕೆಲಸಗಳನ್ನ ಮಾಡಕ್ ಸಾಧ್ಯನೇ ಆಗಲ್ಲ. ಸಂಜೆ ಅಷ್ಟೊತ್ತಿಗೆ ಇಬ್ರು ಯಾವ ಲೆವೆಲಿಗೆ ಸುಸ್ತಾಗಿ ಕೂತಿರ್ತಾರೆ ಅಂದ್ರೆ ಅವ್ರ ಬಾಯಿಂದ ಒಂದೇ ಒಂದು ಶಬ್ದ ಕೂಡ ಹೊರಗಡೆ ಬರ್ತಾ ಇರಲ್ಲ. ಇದನ್ನ ನೋಡಿ ಅತ್ತೆ ಸುಜಾತ ಅಲ್ಲಿಗೆ ಬರ್ತಾಳೆ. ಏನ್ರಮ್ಮ ಸೊಸೆ ಅಂದ್ರ ಇಷ್ಟೊಂದು ಸೈಲೆಂಟ್ ಆಗಿ ಕೂತ್ಕೊಂಡ್ಬಿಟ್ಟಿದ್ದೀರಾ, ಯಾಕೆ ಏನು ಮಾತಾಡೋಕ್ ಇಷ್ಟ ಇಲ್ವಾ? ನಿಮ್ಮಿಬ್ರಿಗೂ ಜಗಳ ಮಾಡೋ ಮನ್ಸಿತ್ತು ಅಂದ್ರೆ ಜಗಳ ಮಾಡಿ, ನಾನ್ ಇವತ್ತು ನಿಮಗೆ ಏನು ಅನ್ನಲ್ಲಪ್ಪ, ಏನು ಅನ್ನಲ್ಲ. ಅದ್ರಲ್ಲೂ ನೀವಿಬ್ರು ಇವತ್ತು ನಿಮ್ಮಿಬ್ರಿಗೂ ಸುಲಭ ಅನ್ಸೋಂಥ ಕೆಲಸನೇ ಮಾಡಿದೀರಾ ಅಂದ್ಮೇಲೆ ಇವತ್ತು ತುಂಬಾ ಖುಷಿಯಾಗಿ ಆರಾಮಾಗಿರ್ಬೇಕೇನೋ ಅಲ್ಲ? ಕೆಲಸ ಮಾಡಿದ್ರು ಮಾಡದೇ ಇರೋ ಥರ ಅನ್ಸಿರ್ಬೇಕಲ್ಲ? ಇಲ್ಲ ಅತ್ತೆ, ನನ್ಗಂತೂ ಇವತ್ತು ಜಗಳ ಮಾಡೋದಲ್ಲ, ಒಂದು ಮಾತಾಡೋಷ್ಟು ಶಕ್ತಿನೂ ಉಳ್ಕೊಂಡಿಲ್ಲ. ನಿಮ್ಗೆ ಗೊತ್ತಿಲ್ಲ ಅತ್ತೆ, ಇವತ್ತು ಈ ಶೆಕೆಲಿ ಅಡುಗೆ ಮನೇಲಿ ಅಡುಗೆ ಮಾಡ್ತಾ ನಾನಂತೂ ಬೆಂದು ಹೋಗ್ಬಿಟ್ಟೆ. ಅದ್ರ ಮಧ್ಯೆ ಅದಕ್ಕೆ ಇದಕ್ಕೆ ಕೈ ತಾಗಿ ಕೈಯು ತುಂಬಾ ಸುಟ್ಕೊಂಡ್ಬಿಟ್ಟೆ. ಆ ಸುಟ್ಟಿರೋ ಕೈಯಲ್ಲೇ ಬಟ್ಟೆ ಎಲ್ಲ ತೊಳೆದು ಕಸ ಗುಡಿಸಿ ಪಾತ್ರೆ ತೊಳೆದು ಇವೆಲ್ಲ ಮಾಡೋಷ್ಟ್ರಲ್ಲಿ ಸಾಕಾಗೋಯ್ತು, ಸುಟ್ಟಿರೋ ಗಾಯ ಎಲ್ಲ ಬೊಬ್ಬೆ ಬಂದ್ಬಿಟ್ಟಿದಾವೆ. ಹೌದಾ? ಆದ್ರೆ ನಿನಗೆ ಯಾವಾಗ್ಲೂ ಚೈತ್ರ ಮಾಡೋ ಮನೆ ಕೆಲಸ ಸುಲಭ ಅಂತ ಅನಿಸ್ತಿತ್ತಲ್ವಾ? ಅಯ್ಯೋ ಅತ್ತೆ, ಹೇಳಕ್ಕೇನೋ ಚೈತ್ರ ಮಾಡೋ ಮನೆ ಕೆಲಸ ಸುಲಭ, ಆದ್ರೆ ಇವತ್ತು ನಾನೇ ಆ ಕೆಲಸಗಳನ್ನೆಲ್ಲ ಮಾಡಿದ್ನಲ್ಲ, ಅಯ್ಯಪ್ಪ, ಅವಾಗ ಗೊತ್ತಾಯ್ತು ಎಷ್ಟು ಕಷ್ಟ ಅಂತ, ಎಷ್ಟು ಸುಸ್ತಾಗತ್ತೆ ಅಂತ. ಹೌದಾ? ಅದು ಹಾಗಿರ್ಲಿ. ಇನ್ನು ಚೈತ್ರ, ನಿನಗಂತೂ ಯಾವ ಸಮಸ್ಯೆನೂ ಆಗಿರ್ಲಿಕ್ಕಿಲ್ಲ. ಯಾಕಂದ್ರೆ ನಿನಗೆ ರಮ್ಯಂತರ ಆಫೀಸಿಗೆ ಹೋಗಿ ಕೆಲಸ ಮಾಡೋದಂದ್ರೆ ತುಂಬಾ ಸುಲಭವಾಗಿರುತ್ತೆ, ಆರಾಮಾಗಿರುತ್ತೆ ಅಂತ ಅನಿಸ್ತಾ ಇತ್ತಲ್ವಾ? ಅಯ್ಯೋ ಇಲ್ಲ ಅತ್ತೆ, ಏನ್ ಸುಲಭನೂ ಇಲ್ಲ. ಅಯ್ಯೋ, ಇಲ್ಲಿಂದ ರೆಡಿಯಾಗಿ ಓಡೋಡ್ಕೊಂಡು ಬಸ್ ಸ್ಟಾಪಿಗೆ ಹೋಗಿ ಬಸ್ ಹಿಡಿದು ಆ ರಶಲ್ಲಿ ನಿಂತ್ಕೊಂಡು ನೇತಾಡ್ಕೊಂಡು ಆಫೀಸಿಗೆ ಹೋಗೋಷ್ಟರಲ್ಲೇ ಅರ್ಧ ಎನರ್ಜಿ ಹೊರಟೋಗಿರುತ್ತೆ. ಇನ್ನು ಆಫೀಸಿಗೆ ಹೋಗಿ ನಾನ್ ಸ್ಟಾಪ್ ಇಡೀ ದಿನ ಕೆಲಸ ಮಾಡೋದು, ಆ ಸೀನಿಯರ್ಗಳ ಹತ್ರ ಅನ್ನಿಸ್ಕೊಳ್ಳೋದು, ಆಡಿಸ್ಕೊಳ್ಳೋದು, ಉಗಿಸ್ಕೊಳ್ಳೋದು, ಕೆಲಸದ ಒತ್ತಡ, ಪ್ರೆಷರು, ಅಯ್ಯಪ್ಪ ನನ್ನಿಂದಾಗಲ್ಲ, ನನ್ನಿಂದಾಗಲ್ಲಪ್ಪ. ಇದೇನಿದ್ರು ರಮ್ಯಾ ಅಕ್ಕನೇ ಮಾಡಕ್ ಸಾಧ್ಯ. ಅಂದ್ರೆ ಈಗ ನಿಮ್ಮಿಬ್ರಿಗೂ ಅರ್ಥ ಆಗಿರ್ಬೇಕಲ್ಲ, ನಿಮ್ಮಿಬ್ರಲ್ಲಿ ಯಾರ ಕೆಲಸನೂ ಸುಲಭವಾಗಿದ್ದಲ್ಲ, ಯಾವ ಕೆಲಸನೂ ಚಿಕ್ಕದಲ್ಲ ಅಂತ. ಯಾವ ಕೆಲಸ ಚಿಕ್ಕದು ಅಲ್ಲ, ಯಾವ ಕೆಲಸ ದೊಡ್ಡದು ಅಲ್ಲ. ಪ್ರತಿಯೊಂದು ಕೆಲಸಕ್ಕೂ ಅದರದ್ದೇ ಆಗಿರೋ ಬೆಲೆ ಇದ್ದೇ ಇರುತ್ತೆ. ಯಾರಿಗೆ ಯಾವ ಕೆಲಸದಲ್ಲಿ ಆಸಕ್ತಿ ಇದೆಯೋ ಅವ್ರು ಆ ಕೆಲಸ ಮಾಡಿದ್ರೇನೆ ಚೆನ್ನ. ಅವಾಗ ಮಾತ್ರ ಅವರು ಖುಷಿಯಾಗಿ ಆಸಕ್ತಿಯಿಂದ ಕೆಲಸ ಮಾಡ್ತಾರೆ. ಹಾಗಾಗಿ ಯಾರು ಯಾರ ಕೆಲಸನೂ ಕೀಳಾಗಿ ಕಾಣಬಾರ್ದು. ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರು ಕೆಲಸಕ್ಕೂ ಗೌರವ ಕೊಡಬೇಕು. ಇಬ್ರು ಸೊಸೆಂದ್ರಿಗೂ ಅತ್ತೆ ಮಾತು ಅರ್ಥ ಆಗುತ್ತೆ. ಇದಾದ್ಮೇಲಿಂದ ಇಬ್ರು ಜಗಳ ಆಡೋದನ್ನ ಬಿಟ್ಬಿಡ್ತಾರೆ, ಖುಷಿ ಖುಷಿಯಾಗಿ ಇರ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.